ರಾಮಮಂದಿರಕ್ಕೆ ಮೈಸೂರು ಶಿಲೆ, ಮೈಸೂರಲ್ಲಿ ಶಿಲೆ ಹುಡುಕಿ ಕೆತ್ತಿಸಿರೋದು ಈಗ ಫೈನಲ್ ಆಗಿದೆ.
ಹಾಂ,
ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಸರ್?
ನಮಗಂತೂ ಸೂಪರ್ ಅನ್ನಿಸ್ತತಿ, ಚೆನ್ನಾಗೈತಿ.
ಹಾಂ
ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಈಗ ಸೀತಾಮಾತೆ ಹತ್ರ ಹನುಮಂತ ಹೋದಾಗ ಸೀತಾಮಾತೆ ಕೇಳ್ತಾಳೆ, ನೀ ಮತ್ತೆ ರಾಮನ್ನ ಹೆಂಗೆ ಹೊಗಳ್ತೀಯ ನೀನು, ಯಾವ ಥರ ಅದನ್ನ ವರ್ಣಿಸ್ತೀಯ ನೀನು ಅಂತ ಕೇಳಿದಾಗ ಹನುಮಂತ ಒಂದು ಉತ್ತರ ಕೊಡ್ತಾನೆ.
ಹಾಂ
ಶ್ರೀರಾಮನ ಪದಗಳಿಗೆ ಹೊಗಳಕ್ಕೆ ಪದಗಳೇ ಸಾಲದ ತಾಯಿ, ಅವನ್ನ ಹೆಂಗೆ ಹೊಗಳ್ ನಾನು ಅಂತ ಕೇಳ್ತಾಳೆ. ಆ ಥರ ಈ ಶಿಲೆ ಕೆತ್ತಿರೋನಿಗೆ ಹೊಗಳಕ್ಕೆ ಪದಗಳೇ ಸಾಲದು, ಅಷ್ಟು ಚೆನ್ನಾಗಿ ಕೆತ್ತನೆ ಮಾಡಿದ್ದಾನೆ, ಅಷ್ಟೇ ಚೆನ್ನಾಗಿ ಶ್ರಮವಹಿಸಿ ಮಾಡಿದ್ದಾರೆ. ಅವರಿಗೆ ನಮ್ಮ ಕಡೆಯಿಂದ ಹ್ಯಾಟ್ಸಪ್ ಹೇಳಕ್ಕೆ ಇಷ್ಟಪಡ್ತೀವಿ. ಜೈ ಶ್ರೀರಾಮ್.
ಮತ್ತು ನೀವು ಏನು ಅನಿಸ್ತಾ ಇದೆ? ನೀವು ಹೋಗಿ ನೋಡಬೇಕು ಸಿದ್ಧ ಅನಿಸ್ತಾ ಇದೆಯಾ ಏನು?
ಹೋಗ್ಬೇಕು ನೋಡ್ಬೇಕು ಅನ್ನಿಸ್ತಾ ಇದೆ, ತುಂಬ ಖುಷಿ ಆಗ್ತಾಯಿದೆ.
ಹಾಂ
ನಾ ಜೀವನದಾಗ ಸಾಯೋದ್ರೊಳಗೆ ಒಂದು ಸಲ ಅಯೋಧ್ಯೆ ನೋಡ್ಬೇಕು, ಆ ಪುಣ್ಯಾತ್ಮ ಕೆತ್ತನೆ ನೋಡ್ಬೇಕು ಅನ್ನೋ ಒಂದು ನನ್ನ ಮನದಾಳದ ಮಾತು, ಮಹದಾಸೆ.
ಹಾಂ ಹಾಂ ಅದು ಆದಷ್ಟು ಬೇಗ ಈಡೇರಲಿ ಅಂತ ನಾವು ಕೇಳ್ಕೊತೀವಿ.
Thank you, thank you very much.